ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ ಊರು, ಆ ಊರಲ್ಲಿ ಎರಡು ಅಕ್ಕಪಕ್ಕದ ಮನೆ, ಒಂದು ದೊಡ್ಡ ಬಂಗ್ಲೆ, ಅದರಲ್ಲಿ ಒಬ್ರು ಬಹಳ ಬುದ್ಧಿವಂತರು, ಸ್ಕಾಲರ್ ಅಂತೀವಲ್ಲ, ಪಂಡಿತರು, ಬಹಳ ಚೆನ್ನಾಗಿ ತಿಳ್ಕೊಂಡಿರೋರು. ಅವ್ರ ಪಕ್ಕದಲ್ಲಿ ಮನೆಯಲ್ಲಿ ಒಂದು ಸಣ್ಣ ಗುಡಿಸಲು ಪಾಪ, ಅದು ಅಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯ, ಅಷ್ಟೇನೋ ತಿಳ್ಕೊಂಡು ಓದು ಬರಹ ಅಷ್ಟು ಗೊತ್ತಿಲ್ಲದೆ ಇರೋರು. ಸರಿ, ಒಂದ್ಸರಿ ನಾರದ ಮುನಿಗಳು ದೇವ್ರ ಹತ್ರ ಹೋಗಿ ಕೇಳಿದ್ರಂತೆ, ದೇವ್ರೆ ಆ ಊರಲ್ಲಿ ಇಬ್ರಿದಾರಲ್ಲ, ಈ ಕಡೆ ಅವರು ಬಹಳ ದೊಡ್ಡ ಬಂಗ್ಲೆಲಿದ್ದಾರೆ, ಬುದ್ಧಿವಂತರು, ಪಕ್ಕದಲ್ಲಿ ಗುಡಿಸಲಲ್ಲಿದ್ದಾರಲ್ಲ, ಸಾಮಾನ್ಯ ಪಾಪ, ಸಾಮಾನ್ಯ ಮನುಷ್ಯ, ಏನಂತ ಬುದ್ಧಿವಂತ ಏನಲ್ಲ, ಇವರಿಬ್ಬರಲ್ಲಿ ಯಾರಿಗೆ ಮೊದಲು ಮೋಕ್ಷ ಸಿಗುತ್ತೆ, ಯಾರು ಸಂತೋಷವಾಗಿರ್ತಾರೆ, ಯಾರು ನಿನ್ ಸನ್ನಿಧಾನಕ್ಕೆ ಬಂದು ಸೇರಿ ಆರಾಮಾಗಿರ್ತಾರೆ, ಪುನರ್ಜನ್ಮ ಇರೋದಿಲ್ಲ ಅಂತ ಕೇಳಿದ್ರಂತೆ. ಅದಕ್ಕೆ ದೇವ್ರು ಹೇಳಿದ್ರಂತೆ, ನಾನೇಕಪ್ಪ ಹೇಳೋದು, ನೀನೇ ಹೋಗಿ ಪರೀಕ್ಷೆ ಮಾಡು. ಸರಿ, ಮಾರನೇ ದಿನ ನಾರದರು ವೇಷ ಬದಲಿಸ್ಕೊಂಡು ಮೊದಲು ಈ ದೊಡ್ಡ ಬಂಗ್ಲೆ ಸ್ಕಾಲರ್ ಇದ್ರಲ್ಲ, ಬುದ್ಧಿವಂತರು, ಉದ್ದಾಮ ಪಂಡಿತರು, ಅವ್ರ ಹತ್ರ ಹೋಗಿ ಹೇಳಿದ್ರಂತೆ, ಇಲ್ಲ ನಾನು ಹೀಗೆ ಯೋಚನೆ ಮಾಡ್ತಾ ಇದ್ದೆ, ಯಾರೋ ಹೇಳಿದ್ರು ದೇವ್ರು ಈ ಸೂಜಿನಲ್ಲಿ ಒಂದು ಕಣ್ಣಿರುತ್ತಲ್ಲ, ಸಣ್ಣ ಕಣ್ಣು, ದಾರ ನುಗ್ಗಿಸ್ತೀವಲ್ಲ ಸೂಜಿ ಕಣ್ಣು, ಆ ಸೂಜಿ ಕಣ್ಣಿನ ಒಳಗಡೆಯಿಂದ ಆನೆನ ನುಗ್ಗಿಸ್ಬಿಡ್ತಾರಂತೆ ಅಂತ ಹೇಳಿದ್ರು. ಸೂಜಿ ಕಣ್ಣಲ್ಲಿ ಆನೆನ ನುಗ್ಗಿಸ್ತಾನಂತೆ ದೇವ್ರು ಅಂತ ಹೇಳಿದ್ರು. ಈ ಸ್ಕಾಲರ್ ಇದ್ರಲ್ಲ ಬುದ್ಧಿವಂತರು, ಅವರು ನಗಕ್ ಶುರು ಮಾಡಿದ್ರು. ಅಯ್ಯೋ ಅಯ್ಯೋ ಮುಟ್ಟಾಳ, ಅದೆಲ್ಲರೂ ಸಾಧ್ಯನೇಯ, ಸೂಜಿ ಕಣ್ಣು ಇಷ್ಟೇ ಇಷ್ಟೇ ದೊಡ್ಡ ಆನೆ ಹೆಂಗಯ್ಯ ನುಗ್ಸೋದು, ಯಾರ ಸುಳ್ಳು ಹೇಳಿದಾರೆ ಹೋಗ್ ನಿನಗೆ. ಸರಿ, ನಾರದ ಮಹರ್ಷಿಗಳು ಅದನ್ನ ಒಪ್ಕೊಂಡ್ರು. ಪಕ್ಕದಲ್ಲೇ ಸಣ್ಣ ಗುಡಿಸ್ಲಿತ್ತಲ್ಲ, ಆ ಗುಡಿಸ್ನಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯ ಇದ್ದಲ್ಲ, ಅಷ್ಟು ಗೊತ್ತಿಲ್ಲದೆ ಇರೋನು, ಅವನ ಹತ್ರ ಹೋದ್ರು. ಹೋಗ್ಬಿಟ್ಟು ಅದನ್ನೇ ಹೇಳಿದ್ರು, ನೋಡಪ್ಪ ನನ್ಗೆ ಈಗ ತಾನೇ ಗೊತ್ತಾಯ್ತು ವಿಷಯ, ಆ ದೇವ್ರಿದಾರಲ್ಲ, ದೇವ್ರು ಆ ಸೂಜಿ ಕಣ್ಣಲ್ಲಿ ಒಳಗಡೆಯಿಂದ ಆನೆ ನುಗ್ಗಿಸ್ತಾರಂತೆ, ಎಷ್ಟು ವಿಚಿತ್ರ ಅಲ್ವಾ. ಸರಿ, ತಕ್ಷಣ ಪಾಪ ಆ ಬಡವ ಇದ್ದಲ್ಲ ಅಲ್ಲಿ ಸಾಮಾನ್ಯ ಮನುಷ್ಯ, ಅವನು ಹೇಳದ್ನಂತ, ಅಯ್ಯಯ್ಯೋ ಇದರಲ್ಲಿ ಆಶ್ಚರ್ಯ ಏನಪ್ಪಾ ಇದೆ, ದೇವ್ರು ಏನ್ ಬೇಕಾದ್ರೂ ಮಾಡ್ಬೋದು. ನೋಡಿ, ನಮ್ ಪಕ್ಕದ ಮನೆಯಲ್ಲಿ ಒಂದು ಆಲದ ಮರ ಇದೆ, ಅಷ್ಟು ದೊಡ್ಡ ಆಲದ ಮರ. ಆ ಆಲದ ಮರದ ಹಣ್ಣು ಬಿಡುತ್ತಲ್ಲ, ಆ ಹಣ್ಣಲ್ಲಿ ಸಣ್ಣ ಸಣ್ಣ ಬೀಜ ಇರುತ್ತೆ ಅಲ್ವಾ, ಆ ಸಣ್ಣ ಸಣ್ಣ ಬೀಜ ಬಿಟ್ಟು ನೆಲದ ಮೇಲೆ ಬಿದ್ದು ಅದು ದೊಡ್ಡ ಮರ ಆಗುತ್ತೆ. ಅಂದ್ರೆ ಆ ದೇವ್ರು ಆ ಸಣ್ಣದ ಒಂದು ಆಲದ ಮರದ ಬೀಜದಲ್ಲಿ ಅಷ್ಟು ದೊಡ್ಡ ಮರನೇ ತುಂಬಿಸಿದ್ದಾಗ ಸೂಜಿ ಕಣ್ಣಲ್ಲಿ ಆನೆ ನುಗ್ಸಕ್ಕಾಗಲ್ವೇ? ದೇವ್ರು ಮನಸ್ಪಟ್ರೆ ಏನನ್ನಾದ್ರೂ ಮಾಡ್ಬೋದು ಅಲ್ವಾ? ಆ ನಂಬಿಕೆ ನನಗಂತೂ ಇದೆಪ್ಪ, ದೇವ್ರು ಏನಾದ್ರೂ ಮಾಡ್ಬೋದು ಅಂತ ಅಂದ. ನಾರದ ಮಹರ್ಷಿಗಳು ಈ ದೇವ್ರ ಹತ್ರ ವಾಪಸ್ ಬಂದು ಹೇಳಿದ್ರು, ಅರ್ಥ ಆಯ್ತಪ್ಪ ದೇವ್ರೆ, ಸಂತೋಷ ಆಯ್ತು ನನ್ಗೆ ಅಂತ ಹೇಳಿದ್ರು. ಅದಕ್ಕೆ ಸ್ನೇಹಿತರೆ, ನಾವು ಪುಸ್ತಕವನ್ನು ಓದಿ ವಿಷಯ ತಿಳ್ಕೊಳ್ಳೋಕ್ಕಿಂತಲೂ ಹೆಚ್ಚಾಗಿ ಆ ನಂಬಿಕೆ ಅಲ್ವಾ, ಆ ನಂಬಿಕೆ ಮತ್ತೆ ಭಕ್ತಿ ನಮ್ಮನ್ನ ಕಾಪಾಡತ್ತೆ ಅನ್ಸುತ್ತೆ ಅಲ್ವಾ. ಆ ದೇವರಲ್ಲಿ ಒಂದು ಅಚಲವಾದ ನಂಬಿಕೆಯನ್ನು ಇಟ್ಕೊಳ್ಳೋಣ, ಆಗಷ್ಟೇ ನಾವು ಸಂತೋಷವಾಗಿರಕ್ ಸಾಧ್ಯ ಅನ್ಸುತ್ತೆ ಅಲ್ವಾ ಸ್ನೇಹಿತರೆ. Thank you so much for listening. Thank you.